ರಾಮ್ಜಿ ಹೊಸ ಕಾಯ್ದೆಯನ್ನು ತಂದು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯನ್ನ ತೆಗೆದುಹಾಕಿರೋದು, ಅದರ ಸಲುವಾಗಿ ಒಂದು ಈ ಸದನದ ಒಂದು ಒಮ್ಮತದ ನಿರ್ಣಯವನ್ನು ಮಾಡಬೇಕಂತ ಹೇಳಿ ಏನು ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ ಹೇಳಿದ್ದಾರೆ, ಅದನ್ನು ನಾನು ಸಂಪೂರ್ಣವಾಗಿ ಬೆಂಬಲಿಸ್ತೇನೆ, ಸಂಪೂರ್ಣವಾಗಿ ಬೆಂಬಲಿಸ್ತೇನೆ. ಅಧ್ಯಕ್ಷರೇ, ಈ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಖಾತ್ರಿ ಯೋಜನೆ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಒಬ್ಬ ಈ ದೇಶ ಕಂಡಂತ ಅತ್ಯಂತ ಈ ಜಗತ್ತು ಕಂಡಂತ ಅರ್ಥಶಾಸ್ತ್ರಜ್ಞರು. ನಮ್ಮ ದೇಶದಲ್ಲಿ ಸುಮಾರು 70% ಅಷ್ಟು ಗ್ರಾಮೀಣ ಭಾಗ ಇದೆ. ಗ್ರಾಮೀಣ ಭಾಗದ ರೈತರು, ಗ್ರಾಮೀಣ ಭಾಗದ ಕೃಷಿ ಕಾರ್ಮಿಕರಿಗೆ ಹೆಚ್ಚು ಕೂಲಿ ಸಿಗ್ತಾ ಇಲ್ಲ, ಅವ್ರಿಗೆ ಉದ್ಯೋಗಾವಕಾಶಗಳನ್ನ ಒದಗಿಸ್ಕೊಡ್ಬೇಕು, ಗ್ರಾಮದಲ್ಲಿ ಸಣ್ಣ ಪುಟ್ಟ ಅಭಿವೃದ್ಧಿ ಕೆಲಸಗಳಾಗಬೇಕಂತ ಹೇಳಿ ಒಂದು ಹೊಸ ಯೋಜನೆಯನ್ನ ತಂದರು. ಇದು ಬಹಳಷ್ಟು ಒಳ್ಳೆಯ ಯೋಜನೆ. ಇದು ನಾವು ಮಾತ್ರ ಹೇಳಿದ್ದಲ್ಲ, ಹಿಂದಿನ ಬಿಜೆಪಿ ಸರ್ಕಾರಗಳು ಕೂಡ ಮುಖ್ಯಮಂತ್ರಿಗಳಾದಂಥವರು ಸಪೋರ್ಟ್ ಮಾಡಿದ್ದಾರೆ. ಹಿಂದೆ ಇದೇ ರಾಜ್ಯ ಸರ್ಕಾರ ಯಡಿಯೂರಪ್ಪನವರಿದ್ದಾಗ, ಬೊಮ್ಮಾಯಿಯವರಿದ್ದಾಗ ಅದ್ರ ಬಗ್ಗೆ ಹೊಗಳಿ ಇವತ್ತು ಮಾತನ್ನು ಬದಲಾಯಿಸ್ತದು ಸರಿಯಲ್ಲ. ಅದೇನೇ ಇರಲಿ, ಒಟ್ಟಾರೆ ಈ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯನ್ನ ತೆಗೆದಿರುವುದನ್ನ ನಾವು ಖಂಡಿತವಾಗಿ ಖಂಡಿಸ್ತೇವೆ ಮತ್ತು ಇದನ್ನ ಮುಂದುವರಿಸಬೇಕು ಅನ್ನೋಂಥ ಮುಖ್ಯಮಂತ್ರಿಗಳ ಮತ್ತು ಸರ್ಕಾರದ ನಿರ್ಣಯವನ್ನು ನಾನು ಖಂಡಿತವಾಗಿ ಬೆಂಬಲಿಸ್ತೇನೆ. ಅಧ್ಯಕ್ಷರೇ, ಮಹಾತ್ಮ ಗಾಂಧೀಜಿಯವರ ಹೆಸರನ್ನ ತೆಗೆದಿರೋದು ಇದು ರಾಷ್ಟ್ರಕ್ಕೆ ಮಾಡಿದಂತ ಒಂದು ಅಪಚಾರ. ಇದು ಅಪಚಾರ. ಇದು ಮಹಾತ್ಮ ಗಾಂಧಿಯವರ ಹೆಸರನ್ನ ತೆಗಿಬಾರ್ದಾಗಿತ್ತು. ಮೋದಿ ಅವರು ಪ್ರಧಾನಮಂತ್ರಿಗಳಾದ್ಮೇಲೆ ಹೆಸರುಗಳನ್ನ ಬದಲಾವಣೆ ಮಾಡುವಂತ ಒಂದು ಅಭ್ಯಾಸವನ್ನು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದಕ್ಕೆ ಮುಂದೆ ನಾನು ಉದಾಹರಣೆಗಳನ್ನ ಕೊಡ್ತೇನೆ. ಅದಕ್ಕೆ ಏನಿವತ್ತು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಹೆಸರನ್ನ ತೆಗೆದಿದ್ರೆ ಈ ದೇಶಕ್ಕೆ ಮಾಡಿದ ಅಪಚಾರ ಅಂತ ಹೇಳಿ ನಾನು ಖಂಡಿಸ್ತೇನೆ. ಅದರ ಬದಲಾಗಿ ಒಂದು ಹೊಸ ಹೆಸರಿಟ್ಟಿದ್ದಾರೆ, ವಿಕಸಿತ ಭಾರತ ಗ್ಯಾರಂಟಿ ರೋಜ್ಗಾರ್ ಅವಿಜಿಕ ಮಿಷನ್ ಗ್ರಾಮೀಣ. ಅಧ್ಯಕ್ಷ, ನಾಲ್ಕು ಲ್ಯಾಂಗ್ವೇಜ್ ಇದೆ ಇದು. ಇದು ನಾಲ್ಕು ಭಾಷೆಗಳು ಇದರಲ್ಲಿದ್ದಾವೆ ನೋಡಿ. Viksit Bharat Sanskrit, guarantee English, Rozgar Urdu, Ajeevika Sanskrit, mission English, Gramin Hindi.
ನಾಲ್ಕು ಭಾಷೆಗಳನ್ನ ಸೇರಿಸಿ ಇದನ್ನು ಯಾರೂ ಸರಿಯಾಗಿ ಉಚ್ಚಾರ ಮಾಡದಿರುವ ಹಾಗೆ ಯಾರು ಈ ಹೆಸರು ಕೊಟ್ಟಿದ್ದಾರೆ ಗೊತ್ತಿಲ್ಲ. ಎದಕ್ಕೆ ಮಾಡಿದ್ದಾರೆ? ರಾಮನ ಹೆಸರು ಅದರಲ್ಲಿ ಬರಬೇಕು. ರಾಮನ ಹೆಸರು ಅದರಲ್ಲಿ ಬರಬೇಕಂದ್ರೆ ಅದರ ಧಾರ್ಮಿಕವಾಗಿ ಜನ ಅದಕ್ಕೆ ಬೆಂಬಲ ಕೊಡ್ತಾರೆ, ಬಿಜೆಪಿಗೆ ಅದಕ್ಕೆ ಅನುಕೂಲ ಆಗ್ತದೆ ಅಂತ ದುರುದ್ದೇಶದಿಂದ ತಂದಂತ ಕಾಯ್ದೆ ಇದು. ಅದಕ್ಕೆ ನನಗನ್ನಿಸ್ತದೆ ಹಿಂಗೆ ಇಷ್ಟೊಂದು ಹೆಸರು ಹೆಂಗಿಟ್ಟಪ್ಪ. ಅದಕ್ಕೆ ಮೊನ್ನೆ ಹೇಳಿದೆ ನಾನು CM ಅವ್ರು ಮಾತಾಡುವಾಗ, ಸರ್ ಆ ವ್ಯಕ್ತಿ ನಾವು PhD ಕೊಡಬೇಕು ಅಂತ ಹೇಳಿ. ಇಂಥ ಕೆಟ್ಟ ಶಬ್ದಗಳನ್ನ ವಾಕ್ಯಗಳನ್ನ ತಂದಿರೋದನ್ನ ನಾನು ಖಂಡಿಸ್ತೇನೆ ಅಧ್ಯಕ್ಷರೇ. ಇವತ್ತು ಅಧ್ಯಕ್ಷರೇ, ಈ ಬಿಜೆಪಿಯವರು ಯಾಕೆ ಈ ತರ ಹೆಸರನ್ನ ಬದಲಾವಣೆ ಮಾಡ್ತಾರೋ ಗೊತ್ತಿಲ್ಲ ನನಗೆ. ಯಾಕೆ ಬದಲಾವಣೆ ಮಾಡ್ತಾರೋ ಗೊತ್ತಿಲ್ಲ. ಇವ್ರು ಕೆಟ್ಟ ಬುದ್ಧಿ ಬಂದಿದೆ ಅಂತ ನನಗನ್ನಿಸ್ತದೆ. ಅದಕ್ಕೆ ಒಂದು ಅಧ್ಯಕ್ಷ ಒಂದು ಹಾಡು ಹೇಳ್ತೇನೆ ನಿಮ್ಮ ಪರವಾನಿಗೆ ತೆಗೆದುಕೊಂಡು, ರಾಮನ್ ಹೆಂಗ್ ಮಿಸ್ಯೂಸ್ ಮಾಡ್ತಾರೆ ಅಂತ ಹೇಳಿ. ಸ್ವಲ್ಪ ಕೇಳಿ, ಒಂದು ಹಾಡು ಹೇಳ್ತೇನೆ ಕೇಳಿ ಅಧ್ಯಕ್ಷರೇ.
ಹಾಡಾಡ್ತಾರೆ ಕೇಳಿ ಸ್ವಲ್ಪ ಹಾಡಾಡ್ತಾರೆ.
ನಾನು ಹಿಂದೆ ಸ್ಟೂಡೆಂಟ್ ಇದ್ದಾಗ ಒಂದು ಸಿನಿಮಾ ನೋಡಿದ್ದೆ, ಹರೇ ರಾಮ್ ಹರೇ ಕೃಷ್ಣ ಅಂತ ಹೇಳಿ. ಅದರಲ್ಲಿ ದೇವಾನಂದ್ ವಾಸ್ ಎ ಹೀರೋ. ಅಲ್ಲಿ ಏನು ಹೆಂಗ್ ಹಾಡು ಹೇಳ್ತಾರೆ ನೋಡ್ರಿ, ಇದು ಸಮಯೋಚಿತವಾಗಿದೆ. ಇದಕ್ಕೆ ಸಮಯೋಚಿತವಾಗಿ.
ಆಯ್ತು, ಹಾಡಿ.
ದೇಖೋ ದೀವಾನೋ ತುಮ್ ಏ ಕಾಮ್ ನ ಕರೋ, ದೇಖೋ ದೀವಾನೋ ತುಮ್ ಏ ಕಾಮ್ ನ ಕರೋ, ರಾಮ್ ಕಾ ನಾಮ್ ಬದನಾಮ್ ನ ಕರೋ, ರಾಮ್ ಕಾ ನಾಮ್ ಬದನಾಮ್ ನ ಕರೋ, ದೇಖೋ ದೇಖೋ ಓ ಬಿಜೆಪಿ ದಿವಾನೆ ದೋಸ್ತೋ, ये काम न करो, ರಾಮ್ ಕಾ ನಾಮ್ ಬದನಾಮ್ ಕರೋ. ಯಾಕಿದ್ರೆ ಹಾಡಿದೆ ಅಧ್ಯಕ್ಷ ಅಂದ್ರೆ ಅಧ್ಯಕ್ಷರೇ, ಅವ್ರಿಗೆ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂದಿದ್ದಕ್ಕೆ ಹಾಡು ಹೇಳ್ಬೇಕಾದ್ ನಾನು. ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಹೇಳಿ ರಾಮನ ಹೆಸರನ್ನ ಬದನಾಮ್ ಮಾಡ್ತಾ ಇದ್ದಾರೆ ಇವರು. ರಾಮನ ಹೆಸರನ್ನ ದಯವಿಟ್ಟು ಬದನಾಮ್ ಮಾಡಬೇಡಿ ಅಧ್ಯಕ್ಷರೇ. ಈಗಾಗಲೇ ನಾನು ಹೇಳಿದಂತೆ ಇದು ಒಂದೇ ಹೆಸರನ್ನ ಚೇಂಜ್ ಮಾಡಲಿಲ್ಲ ಇವರು. ಇವ್ರು ಚೇಂಜ್ ಮಾಡಿದ್ದು ಯಾವ್ದು ಅಧ್ಯಕ್ಷರೇ ಅಂದ್ರೆ ಯೋಜನಾ ಆಯೋಗ.
ಮಧ್ಯಾಹ್ನ ನಂತರ.
ಅಧ್ಯಕ್ಷರೇ, ಯೋಜನಾ ಆಯೋಗಕ್ಕೆ ನೀತಿ ಆಯೋಗ ಅಂತ ಇಟ್ರು. ರಾಜ್ಪಥ್, ಕರ್ತವ್ಯ ಪಥ್, ರಾಜ್ಭವನ್, ಲೋಕ್ ಭವನ್, ಇವೆಲ್ಲ ಸ್ವಾತಂತ್ರ್ಯ ನಂತರ ಹೊಸ ಸರ್ಕಾರ ಬಂದ ತಕ್ಷಣ ಕೊಟ್ಟಿರಂತ ಹೆಸರುಗಳಿವು, ಐತಿಹಾಸಿಕ ಹೆಸರುಗಳಿವು. ಇದನ್ನು ಬದಲಾವಣೆ ಮಾಡಿದ್ರು. ಏನ್ ಪ್ರಯೋಜನ ಬದಲಾವಣೆ ಮಾಡಿದ್ರೆ? ಮತ್ತೆ ಅದ್ರ ಜೊತೆಗೆ ಅಧ್ಯಕ್ಷರೇ, ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಗಳಾದ್ಮೇಲೆ ಹಿಂದೆ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಏನು ಯೋಜನೆಗಳನ್ನ ತಂದಿದ್ರು, ಆ ಯೋಜನೆಗಳಿಗೆ ಹೊಸ ರೂಪ ಕೊಟ್ಟು ಹೊಸ ಹಣ ಕೊಟ್ಟಿಲ್ಲ ಇವರು, ಬರೀ ಹೆಸರು ಚೇಂಜ್ ಮಾಡಿದ್ದಾರೆ. ನೋಡಿ ಅಧ್ಯಕ್ಷರು, ಎಷ್ಟು ಹೆಸರು ಚೇಂಜ್ ಮಾಡಿದ್ದಾರೆ. Direct benefit transfer of LPG Manmohan Singh ಅಧಿಕಾರದಲ್ಲಿ ಇದ್ದಾಗ ಇವರು ಪಹಲ್ ಅಂತ ಮಾಡಿದ್ದಾರೆ. ನಿರ್ಮಲ ಭಾರತ್ ಅಭಿಯಾನ, ಸ್ವಚ್ಛ ಭಾರತ ಮಿಷನ್ National Urban Livelihood Mission, Deen Dayal Antyodaya Yojana, Prime Minister Research Fellowship Scheme, Prime Minister Fellowship Scheme, National Optical Fibre Network, Bharat Net, National Manufacturing Policy, Make in India, Indira Gandhi Matru Sahayog Yojana, Pradhan Mantri Matru Vandana Yojana, Swavalamba Yojana, Atal Pension Yojana, National Skill Development Programme, Skill India, free LPG connection to BPL families, Pradhan Mantri Ujjwala Yojana, Modified National Agriculture Insurance Scheme, Pradhan Mantri Fasal Bima Yojana, Rajiv Awas Yojana, Sardar Patel National Mission for Urban Housing, National Girl Child Day Programme, Beti Bachao Beti Padhao, National Project for Management of Soil and Health, Soil Health Card, Jan Aushadhi Scheme, Pradhan Mantri Jan Aushadhi Yojana, Jan Aushadhi, Pradhan Mantri Bharatiya Jan Aushadhi Karyakram, Rashtriya Krishi Vikas Yojana, Paramparagata Krishi Yojana, Accelerated Irrigation Benefit Programme, Pradhan Mantri Krishi Sinchai Yojana, Aam Aadmi Bima Yojana, Pradhan Mantri Suraksha Bima Yojana, National e Government Plan, Digital Plan, National Maritime Development Programme, Sagarmala, National Rural Livelihood Mission, Deen Dayal Upadhyaya Gramin Yojana, Rajiv Gandhi Gramin Vidyutikaran, Deen Dayal Upadhyaya Gram Jyoti Yojana, Jawaharlal Nehru National Urban Renewal Mission, AMRUT, Basic Savings Bank Deposit, Jan Dhan Yojana, Development of Heritage Mission, 3 Day, Neem Coated Area Growth Claims, New Deal for Rural Development, Gram Uday Se Bharat Uday, Universal Immunisation Programme, Mission Indradhanush, Comprehensive Crop Insurance Scheme, Pradhan Mantri Fasal Bima Yojana, Indira Awas Yojana, Pradhan Mantri Gramin Awas Yojana, Service under ICDS, National Nutrition Mission. ಅಧ್ಯಕ್ಷರೇ, ಪ್ರಧಾನಮಂತ್ರಿ ಮೋದಿಯವರಾದ ಮೇಲೆ ಒಂದೇ ಒಂದು ಹೊಸ ಕಾರ್ಯಕ್ರಮಗಳನ್ನು ತರಲಿಲ್ಲ. ಹಿಂದೆ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಕಾಂಗ್ರೆಸ್ ಗೌರ್ಮೆಂಟ್ ಇದ್ದಂತ ಸಂದರ್ಭದಲ್ಲಿ ಏನು ಜನಪರವಾದಂತ ಕಾರ್ಯಕ್ರಮಗಳನ್ನ ತಂದಿದ್ರು, ಅದನ್ನ ಬದಲಾವಣೆ ಮಾಡ್ಲಿಕ್ಕೆ ತಂದಿದ್ದಾರೆ. ಇಷ್ಟೆಲ್ಲ ಯೋಜನೆಗಳು ಹಿಂದಿದ್ವು, ಅದನ್ನ ಎಲ್ಲ ಹೆಸರುಗಳನ್ನ ಚೇಂಜ್ ಮಾಡಿ ರಾಜ್ಯ ಸರ್ಕಾರಕ್ಕೆ ಅನಾನುಕೂಲ ಆಗುವಾಗೆ ಕೆಲವು ಕಾನೂನುಗಳನ್ನ ಮಾಡಿದ್ದಾರೆ. ಇದನ್ನು ನಾವು ಖಂಡಿಸಲೇಬೇಕು. ಮತ್ತು ಅಧ್ಯಕ್ಷರೇ, ಇವತ್ತೇನು VB-G ರಾಮ್ ಜಿ, ಏನು VB-G ರಾಮ್ ಜಿ ಕಾಯ್ದೆ ತಂದಿದ್ದಾರೆ. ಇದರಿಂದ ನಿಜವಾಗಿ ಕೂಡ ಭಾರತದ ದೇಶದ ಜನರಿಗೆ ಬಹಳಷ್ಟು ಅನಾನುಕೂಲ ಆಗ್ತದೆ. ಮೊದಲನೇದಾಗಿ ಬಡವರಿಗೆ, ಕೃಷಿ ಕಾರ್ಮಿಕರಿಗೆ ಆರ್ಥಿಕ ಶಕ್ತಿಯನ್ನು ಕೊಟ್ಟಿತ್ತು. ಆ ಆರ್ಥಿಕ ಶಕ್ತಿಯನ್ನ ಇವರು ಹಿಂತೆಗೆದುಕೊಳ್ತಾ ಇದ್ದಾರೆ. ಮತ್ತು ರಾಜ್ಯಕ್ಕೆ ಇದರಿಂದ ಆರ್ಥಿಕವಾಗಿ ಹೆಚ್ಚು ಬರ್ಡನ್ ಆಗ್ತಾ ಇದೆ, ಹೆಚ್ಚು ಬರ್ಡನ್ ಆಗ್ತದೆ, ಅದನ್ನು ಮಾಡಿದ್ದಾರೆ. ಮತ್ತು ಸ್ಪಷ್ಟವಾಗಿ ಸಂವಿಧಾನದ ಉಲ್ಲಂಘನೆ ಮಾಡಿದ್ದಾರೆ, ಸ್ಪಷ್ಟವಾಗಿ ಸಂವಿಧಾನದ ಉಲ್ಲಂಘನೆ. ಅಧ್ಯಕ್ಷರೇ, ಯಾಕೆ ಸಂವಿಧಾನದ ಉಲ್ಲಂಘನೆ ಆಗಿದೆ ಅಂದ್ರೆ, VB-G ರಾಮ್ಜಿಯಲ್ಲಿ ಕಾಮಗಾರಿಗಳ ಆಯ್ಕೆಯನ್ನ ಗ್ರಾಮ ಸಭೆಯಿಂದ ತೆಗೆದುಬಿಟ್ಟಿದ್ದಾರೆ. ಕೇಂದ್ರ ಸರ್ಕಾರನೇ ತಾವೇ ಅದನ್ನ ಯೋಜನೆಯನ್ನ ಎಲ್ಲೆಲ್ಲಿ ಮಾಡ್ಬೇಕಂತೇಳಿ ನಿರ್ಧಾರ ಮಾಡ್ತಾರೆ. ಇದು ಬಹಳ ದೊಡ್ಡ ತಪ್ಪು. This is a clear cut violation of the Indian Constitution of Article 243A and 74 amendment of the Indian Constitution. 74 Indian Constitution amendment ಮಾಡಿ ಗ್ರಾಮಗಳಿಗೆ ಹೆಚ್ಚು ಅಧಿಕಾರವನ್ನು ಕೊಟ್ಟಿದ್ದಾರೆ. ಅದೇ ಆರ್ಟಿಕಲ್ 243A ಹೇಳ್ತಾ ಇದೆ. Article 243 is clear cut violation of this programme. ಮತ್ತು ಅದ್ರ ಜೊತೆಗೆ ಅಧ್ಯಕ್ಷರೇ, ಇನ್ನೊಂದು ಪ್ರಮುಖವಾಗಿ 1983ಯಲ್ಲಿ 1983ರಲ್ಲಿ ಸರ್ಕಾರಿಯ ಕಮಿಷನ್ ಒಂದು ರಿಪೋರ್ಟ್ ಕೊಡ್ತು. ಸರ್ಕಾರಿಯ ಕಮಿಷನ್ ಅಲ್ಲಿ very categorically they said it is accepted by the Government of India. ಈಗಲೂ ಅದು ಜಾರಿಯಲ್ಲಿದೆ. ಆರ್ಟಿಕಲ್ 262 ಪ್ರಕಾರ ಯಾವುದೇ ಕೇಂದ್ರ ಸರ್ಕಾರ ಯೋಜನೆಗಳನ್ನು ತೆಗೆದುಕೊಂಡಾಗ ಅಂತರ್ರಾಜ್ಯಗಳ ಜೊತೆಗೆ ಚರ್ಚೆ ಮಾಡಿ ಕಾಮಗಾರಿಗಳನ್ನ, ಯೋಜನೆಗಳನ್ನ ತೆಗೆದುಕೊಳ್ಬೇಕು, ಕಾಮಗಾರಿಗಳನ್ನ, ಯೋಜನೆಗಳನ್ನ ತೆಗೆದುಕೊಳ್ಬೇಕು. ಆದ್ರೆ ಇವ್ರು ಏಕಾಏಕಿ ಯಾವ ರಾಜ್ಯ ಸರ್ಕಾರ ಕೇಳಲಿಲ್ಲ, ಯಾರು ಕೇಳಲಿಲ್ಲ, ಸರ್ವಾಧಿಕಾರಿಗಳಂತೆ ತಾವು ಕಾಮಗಾರಿಯನ್ನು ತೆಗೆದುಕೊಂಡಿದ್ರಿಂದ it is a financial burden on the state. It is a clear cut violation of the Sarkaria Commission recommendations under Article 262. ಅಂದ್ರೆ ಅಧ್ಯಕ್ಷರೇ, ಈ ಕಾಯ್ದೆ ಬಂದಿದ್ರಿಂದ ಸಂವಿಧಾನದ ಉಲ್ಲಂಘನೆ ಆಗಿದೆ, ಸ್ಪಷ್ಟವಾದಂತ ಸಂವಿಧಾನದ ಉಲ್ಲಂಘನೆ. ನಾನು ಎರಡು ಆರ್ಟಿಕಲ್ ಹೇಳಿದೆ, ಗ್ರಾಮ ಸಭೆಗಳು ಒಂದು ಮತ್ತಿದು. ಹೀಗಾಗಿ ಇದನ್ನು ತಕ್ಷಣವೇ ಕೇಂದ್ರ ಸರ್ಕಾರ ವಾಪಸ್ ತೆಗೆದುಕೊಳ್ಬೇಕು ಅನ್ನಂತ ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಅಧ್ಯಕ್ಷರೇ. ಇನ್ನು ನಾನು ಹೇಳಲಿಕ್ಕೆ ಇಚ್ಛೆ ಪಡೋದು ಅಧ್ಯಕ್ಷರೇ, ಈ ನರೇಗಾ ಕಾಯ್ದೆಯನ್ನ ತೆಗೆದಿದ್ರಿಂದ ನೋಡಿ, ಪ್ರತಿ ವರ್ಷ ಬೇರೆ ಬೇರೆ ರಾಜ್ಯಗಳಲ್ಲಿ ಸುಮಾರು 80ರಿಂದ 90% ಕೃಷಿ ಕಾರ್ಮಿಕರು ಬಹಳ ಸಂತೋಷದಿಂದ ಇದರಲ್ಲಿ ಭಾಗಿಯಾಗಿ ಒಬ್ಬ ವ್ಯಕ್ತಿ ಒಂದು ವರ್ಷಕ್ಕೆ 37,000 ರೂಪಾಯಿ ಹಣವನ್ನ ಈ ಯೋಜನೆಯಿಂದ ತೆಗೆದುಕೊಳ್ತಾ ಇದ್ರು. 37,000, because 370 into 100 days, 370 ರೂಪಾಯಿ ಕೊಡ್ತಾ ಇದ್ರು ಇಂಟು 100 ಡೇಸ್. ಕ್ಲಿಯರ್ ಆಗಿ ಒಬ್ಬ ವ್ಯಕ್ತಿ 37,000 ಹಣ ಬರ್ತಾ ಇತ್ತು. ಈಗ ಇನ್ಮೇಲೆ ಬರೋದಿಲ್ಲ ಇದರಲ್ಲಿ, ಯಾಕಂದ್ರೆ ಎಲ್ಲರಿಗೂ ಬರೋದಿಲ್ಲ. ಇವರು ಕೇಂದ್ರ ಸರ್ಕಾರವೇ ಈ ಯೋಜನೆ ಎಲ್ಲಿ ತಗೋಬೇಕಂತ ನಿರ್ಧಾರ ಮಾಡ್ತಾರೆ ಅಂದ್ರೆ ಇವರು ಪಕ್ಷಪಾತ ನಿಜವಾಗ್ಲೂ ಮಾಡ್ತಾರೆ. ಎಲ್ಲ ಯೋಜನೆಗಳನ್ನ ಎಲ್ಲ ಪಂಚಾಯತಿ ಕೊಡೋದಿಲ್ಲ. ಹೀಗಾಗಿ ಅಧ್ಯಕ್ಷರೇ, ಏನ್ ಬಡವರಿಗೆ ಇವರು ಅನ್ಯಾಯ ಮಾಡಿದ್ದಾರೆ, ಇದನ್ನ ಯಾರು ಜನ ಕ್ಷಮಿಸೋದಿಲ್ಲ ಅಂತ ನಾನು ಆ ಮಾತು ಹೇಳ್ತೇನೆ. ಅದಕ್ಕೆ ಅವ್ರು ನಾರಾಯಣ ಸ್ವಾಮಿ ಹೇಳಿದ್ರು, ಅವರು ಒಂದು ಇದನ್ನಾಗಿ ಹೇಳಿದ್ರು, ನಿಮ್ಮನ್ನು ಹೊಡಿತಾರೆ ಜನ ಅಂತ.
ಓಕೆ,
ಯಾಕೆ ಹೇಳಿದ್ರು ಅಂದ್ರೆ ಎಷ್ಟು ಜನಕ್ಕೆ ಅನಾನುಕೂಲ ಆಗ್ತದೆ. 37,000 ರೂಪಾಯಿ ಒಬ್ಬ ವ್ಯಕ್ತಿಗೆ ಆರ್ಥಿಕ ಇದನ್ನು ತೆಗೆದು ಹಾಕಿದ್ದೀನಿ, ಇದು ಇದಾಯ್ತು. ಆಮೇಲೆ ಅಧ್ಯಕ್ಷರೇ, 2024-25ನೇ ಸಾಲಿನಲ್ಲಿ ಕರ್ನಾಟಕ ನರೇಗಾ ಯೋಜನೆಯಲ್ಲಿ 6,348 ಕೋಟಿ ರೂಪಾಯಿಗಳನ್ನ ಯೋಜನೆಯನ್ನ ತೆಗೆದುಕೊಂಡಿದೆ. During 24-25 6,348 crores. ಅದರಲ್ಲಿ ನಾವು ಕೊಡ್ತಾ ಇದ್ದಿದ್ದು ಬರೇ 434 ಕೋಟಿ ಮಾತ್ರ. ರಾಜ್ಯ ಸರ್ಕಾರ 434 ಕೋಟಿ ಕೊಡ್ತಾ ಇತ್ತು. ಈ ಹೊಸ ಕಾಯ್ದೆಯಿಂದ ಈಗ 125 ಡೇಸಿಗೆ ಮಾಡಿದ್ದಾರೆ. 100 ಡೇಸ್ ಇದ್ದು 125. ಫಾರ್ ಎಕ್ಸಾಂಪಲ್, 6,824 ಕೋಟಿನೇ ಕೊಟ್ರಂತ ಇಟ್ಕೊಳ್ಳಿ ಅವರು ಈ ಯೋಜನೆಯಿಂದ. ಕರ್ನಾಟಕಕ್ಕೆ 2,418 ಕೋಟಿ ಕೊಡಬೇಕಾಗುತ್ತೆ. 2,418 crores ಕೊಡಬೇಕಾಗುತ್ತೆ. This is a big loss for the Karnataka.
Rayareddy ಎಷ್ಟೊತ್ತಿದೆ?
ಇನ್ನೊಂದು 3-4 ಮಿನಿಟ್ಸ್ ಮುಗಿಸ್ಬಿಡ್ತೇನೆ. ನನಗೂ ಸ್ವಲ್ಪ ಹುಷಾರಿಲ್ಲ, ನನಗೆ ಸ್ವೆಟ್ಟಿಂಗ್ ಬರ್ತಾ ಇದೆ, ಕೊಡ್ತೇನೆ ಅಧ್ಯಕ್ಷರೇ.
ಓಕೆ,
2,418 crores we have to pay unnecessarily for this program. It is a burden on the state government. ನಿನ್ನೆ ಮುಖ್ಯಮಂತ್ರಿಗಳು ತಮ್ಮ ಪ್ರಾರಂಭಿಕ ಭಾಷಣದಲ್ಲಿ ಹೇಳಿದರು, ಈಗಾಗಲೇ 15ನೇ ಹಣಕಾಸು 16ನೇ ಹಣಕಾಸಿನಲ್ಲಿ ನಮಗೆ ಸಾಕಷ್ಟು ಹಣ ರಾಜ್ಯಗಳಿಗೆ ಬರ್ತಾ ಇಲ್ಲ, ಇದರಿಂದ ಮತ್ತೆ ನೀವು ನಮಗೆ ಹೆಚ್ಚಿನ ಹೊರೆಯನ್ನು ಹೊರಿಸ್ತಾ ಇದ್ದೀರಿ, ಇದು ರಾಜ್ಯಗಳಿಗೆ ಮಾಡಿದ ಅನ್ಯಾಯ ಅನ್ನೋದನ್ನು ಹೇಳಿದರು. ಮತ್ತು ಅದ್ರ ಜೊತೆಗೆ ಈ ಪ್ರೋಗ್ರಾಮ್ ಅನ್ನ ಇವರು ತೆಗೆದುಹಾಕಿ ಮಹಾತ್ಮ ಗಾಂಧಿ ಹೆಸರಿನಲ್ಲಿ ಇದನ್ನು ಮಾಡಿ ರಾಜ್ಯ ಸರ್ಕಾರಗಳ ಜೊತೆ ಮಾತನಾಡಿ ಚರ್ಚೆ ಮಾಡಿ ಎಷ್ಟು ಹಣ ಕೊಡ್ತೀವಿ ಅನ್ನೋದನ್ನ ಇನ್ನೂ ಸ್ಪಷ್ಟವಾಗಿ ಹೇಳ್ಬೇಕಂತ ನಾನು ಒತ್ತಾಯವನ್ನ ನಾನು ಮಾಡ್ತೇನೆ ಅಧ್ಯಕ್ಷರೇ. ಮತ್ತಿನ್ನ ಕೊನೆಯದಾಗಿ ಅಧ್ಯಕ್ಷರೇ, ಕೊನೆಯದಾಗಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ನೋಡಿ ಅಧ್ಯಕ್ಷರೇ, ಈ VB-G ರಾಮ್ ಜಿ ಏನಾದರೂ ಜಾರಿಗೊಳಿಸಿದ್ರೆ ವುಮನ್ ಎಂಪ್ಲಾಯ್ಮೆಂಟ್ ಏನಿತ್ತಲ್ಲ ಮುರಿದೋಗ್ತದೆ. ಯಾಕಂದ್ರೆ ಸುಮಾರು 53%, ಇನ್ನೇ ಮುಖ್ಯಮಂತ್ರಿಗಳು ಹೇಳಿದಾಗೆ 53% of the women are participating in this programme Mahatma Gandhi NREGA ಯೋಜನೆಯಲ್ಲಿ. ಈಗ ಅದೆಲ್ಲ ಹೊರಟೋಗ್ಬಿಡ್ತದೆ. ಹೀಗಾಗಿ ಅಧ್ಯಕ್ಷರೇ, ಇದು ಮಹಿಳೆ ಕೃಷಿ ಕಾರ್ಮಿಕರಿಗೆ ಮಾಡಿದಂತ ಬಹಳ ದೊಡ್ಡ ಅನ್ಯಾಯ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮತ್ತೆ ಇದಾದ್ಮೇಲೆ ಅಧ್ಯಕ್ಷರೇ, ಈ 60 60 ದಿನಗಳ ಏನು ಉದ್ಯೋಗ ಕೊಡ್ಬೇಕಲ್ಲ, ಅವ್ರು ಏನ್ ಹೇಳಿದ್ದಾರೆ, ಅವರು ನಿಗದಿಪಡಿಸಿದ ದಿನಗಳಲ್ಲಿ ಇವ್ರು ಕೆಲಸ ಮಾಡಬೇಕು. ಯಾರು? ಕೃಷಿ ಕಾರ್ಮಿಕರು. ಯಾವಾಗ ಅಗ್ರಿಕಲ್ಚರ್ ಇದಿರೋದಿಲ್ಲ ಅಂತ ಹೇಳಿ ಕೆಲವು ಕಂಡೀಷನ್ ಹಾಕಿರೋದು ಇದು ಸರಿಯಲ್ಲ. ಮತ್ತು ಈ 125 ಡೇಸ್ ಅಂತ, 100 to 125 days ಅಂತ ಏನ್ ಮಾಡಿದ್ದಾರೆ, ಇದರಲ್ಲಿ ಸ್ಪಷ್ಟತೆ ಇಲ್ಲ. ಏನ್ ಮಾಡ್ತೇವೆ, ಏನ್ ಹೋಗ್ತೇವೆ ಅಂತ ಹೇಳಿ ಏನೂ ಇಲ್ಲ. ಮತ್ತು ಈಗಾಗಲೇ ನಾನು ಹೇಳಿದಂತೆ ಫಂಡಿಂಗ್, ಈ ಫಂಡಿಂಗ್ ಇದು ಈ ಫೆಡರಲ್ ಸ್ಟ್ರಕ್ಚರ್ ನಮ್ದೇನು ಒಂದು ಒಕ್ಕೂಟ ವ್ಯವಸ್ಥೆ ಇದೆ, ಒಕ್ಕೂಟ ವ್ಯವಸ್ಥೆಯಲ್ಲಿ ಒಂದು discrimination to the various states. ಈಗ ಉದಾಹರಣೆಗೆ ಕಾಂಗ್ರೆಸ್ ಸರ್ಕಾರ ಇದೆ ಕರ್ನಾಟಕದಲ್ಲಿ, ಆಯ್ತು ಮುಗೀತು, ತೆಲಂಗಾಣದಲ್ಲಿದೆ.
ಓಕೆ
ಆ ರಾಜ್ಯಕ್ಕೆ ಏನೋ ಅನುಕೂಲ ಮಾಡಿಕೊಡ, ಯಾಕಂದ್ರೆ ಅಧಿಕಾರ centralise, it has been centralise. ಹೀಗಾಗಿ ಮೋದಿಯವರ ಕೇಂದ್ರ ಸರ್ಕಾರ, ಬಿಜೆಪಿ ನೇತೃತ್ವದ ಸರ್ಕಾರ ಈ ತಾರತಮ್ಯವನ್ನ ಮಾಡಲಿಕ್ಕೆ ಬಹಳ ಅನುಕೂಲತೆ ಆಗಿದೆ. ತನ್ನ ವಿರುದ್ಧ ಇರುವಂತಹ ಸರ್ಕಾರಗಳಿಗೆ ತಾರತಮ್ಯವನ್ನ ಮಾಡಲಿಕ್ಕೆ ಆಗುತ್ತೆ. ಇನ್ನು ಕೊನೆಯದಾಗಿ ಅಧ್ಯಕ್ಷರೇ, ಇದು ಕೃಷಿ ಮತ್ತು ಕೃಷಿ ಕಾರ್ಮಿಕರು ಭಾಗವಹಿಸಿ ಅವರಿಗೆ ಲಾಭ ಆಗೋದಿಲ್ಲ ಇದ್ರಾಗೆ. ಈಗ they have permitted contractors ಹೋಗಿ ದೊಡ್ಡ ದೊಡ್ಡ ಕೆಲಸ ಮಾಡ್ಬೋದು ಅಂತ ಹೇಳಿದ್ರೆ ಇದು ಬಹಳ ಬೋಗಸ್ ಆಗುತ್ತೆ.
okay
ಈಗ ಅಧ್ಯಕ್ಷರೇ, ಈ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಖಾತ್ರಿ ಯೋಜನೆಯಲ್ಲಿ ಡೈರೆಕ್ಟ್ ಬೆನಿಫಿಷರಿಗೆ ಟ್ರಾನ್ಸ್ಫರ್ ಆಗ್ತಾ ಇತ್ತು ಹಣ 37,000. ಅದಕ್ಕೆ ಇದು ಒಂದು VB-G ರಾಮ್ ಜಿ ಜನ ವಿರೋಧಿ ಕಾಯ್ದೆ, ಬಡವರ ವಿರೋಧಿ ಕಾಯ್ದೆ, ಒಂದು ನಮ್ಮ ದೇಶದ ಒಕ್ಕೂಟ ವ್ಯವಸ್ಥೆಯ ವಿರುದ್ಧ ಕಾಯ್ದೆ. ಹೀಗಾಗಿ ಇದನ್ನು ನಾನು ಖಂಡಿಸ್ತೇನೆ. ಮತ್ತು ಏನ್ ನಮ್ಮ ಸದನ ನಿರ್ಣಯವನ್ನ ಮಾನ್ಯ ಮುಖ್ಯಮಂತ್ರಿಗಳಾಗಿರಂತೆ ಸಲಹೆ ತಂದು ಖಂಡಿತವಾಗಿ ನಾನು ಬೆಂಬಲಿಸಿ ನಾನು ನನ್ನ ಮಾತನ್ನು ಮುಗಿಸ್ತೇನೆ.
ಓಕೆ.
ನಮಸ್ಕಾರ.
ಈಗ ಮತ್ತೆ ರಿಜ್ವಾನ್, ಮತ್ತೆ ಊಟದ ನಂತರ ರಿಜ್ವಾನ್ ಮಾತಾಡ್ತಿ.